ಅನಿವಾರ್ಯ ಸಂದರ್ಭವನ್ನ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ ನಾನು ಒಂದು ಮಾತನ್ನ ಹೇಳ್ತೇನೆ ಮಂಗಳೂರದ ನಗರ ಭಾಗದ ವಿಚಾರಗಳನ್ನು ಒಂದಾಗಿ ಹೇಳ್ತೇನೆ ಕೇಳಿ ಮಂಗಳೂರು ನಗರದಲ್ಲಿ ಒಂದು ಮನೆಗೆ ಕನಿಷ್ಠ ಆರುನೂರು ರೂಪಾಯಿ ಬಿಲ್ ಜಾಸ್ತಿ ಆದ್ರೆ ಮಂಗಳೂರು ನಗರದಲ್ಲಿ ಒಂದು ಮನೆಗೆ ಕನಿಷ್ಠ ಆರುನೂರು ರೂಪಾಯಿ ಜಾಸ್ತಿ ಆದ್ರೆ ಸಣ್ಣ ಮಧ್ಯಮ ವರ್ಗದ ಟೂ ಬೆಡ್ರೂಮ್ ಸಣ್ಣ ಒಂದು ಸ್ಕ್ವೇರ್ ಫೀಟ್ ನ ಮನೆಗೆ ತಿಂಗಳಿಗೆ ಆರುನೂರು ರೂಪಾಯಿ ಆದ್ರೆ ಸರಿಸುಮಾರು ಎಂಬತ್ತು ಸಾವಿರ ಮನೆಗಳು ಮಧ್ಯಮ ವರ್ಗದ ಮನೆಗಳಿಗೆ ಆರ್ನೂರು ರೂಪಾಯಿ ಆಗಿ ತಿಂಗಳಿಗೆ ಎಷ್ಟಾಯ್ತು ಲೆಕ್ಕ ಹಾಕಿ ರಾಲ್ಕುಲೇಟರ್ ತದನಂತರ ಒಂದು ಇಪ್ಪತ್ತು ಸಾವಿರ ಮನೆಗಳು ತಿಂಗಳಿಗೆ ನಾಲ್ಕರಿಂದ ಎಂಟು ಸಾವಿರ ಹತ್ತು ಸಾವಿರ ಬಿಲ್ ಬರುವಂತ ಮನೆಗಳಿದ ಅವರಿಗೆ ಎಷ್ಟಾಗತ್ತೆ ತದನಂತರ ಒಂದು ಮೂವತ್ತು ಸಾವಿರ ಸಣ್ಣ ಕಂಪನಿಗಳು ಬ್ಯಾಂಕ್ಗಳು ಇಂಡಸ್ಟ್ರಿಗಳು ಈ ರೀತಿಯ ವ್ಯವಸ್ಥೆಗಳಿಗೆ ಇವತ್ತು ಬಿಲ್ ಅನ್ನ ಸಂಗ್ರಹಿಸುವಂತ ಕೆಲಸ ಕಾರ್ಯಗಳಾಗ್ತಾ ಇದೆ ಆರು ಲಕ್ಷ ರೂಪಾಯಿ ಬಿಲ್ ಬರುತ್ತೆ ಶಾಸಕರೇ ಆರು ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಅರವತ್ತು ಸಾವಿರ ರೂಪಾಯಿ ಹಾಗಾಗಿ ಇದೆಲ್ಲವೂ ನೋಡಿದಾಗ ಟೋಟಲ್ ಆಗಿ ಎತ್ತಾಗುತ್ತೆ ಇದು ಎಲ್ಲವೂ ನೋಡಿದಾಗ ಟೋಟಲ್ ಆಗಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎತ್ತಾಗುತ್ತೆ ಅಂತ ಕೇಳಿದ್ರೆ ಇಡೀ ರಾಜ್ಯದಲ್ಲಿ ವರ್ಷಕ್ಕೆ ಸರಿಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ಆಗತ್ತೆ ಇಡೀ ರಾಜ್ಯದಲ್ಲಿ ಇವತ್ತು ಅದು ಎಂಟು ಸಾವಿರ ರೂಪಾಯಿ ಆಗುತ್ತೆ ಎಂಟು ಸಾವಿರ ಕೋಟಿ ರೂಪಾಯಿ ಆಗತ್ತೆ ಮೂರು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಆಗತ್ತೆ ರಾಜ್ಯದಲ್ಲಿ ಆದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಗಲು ದಣ ಮಾಡಿ ನೀವು ನುಂಗ್ಲಿಕ್ಕೆ ವಹಿಸ್ತೀರಾ ನೀವು ಗಂಟಾಘೋಷವಾಗಿ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ರಿ ಯಾವುದಾದ್ರಿಗೆ ಭ್ರಷ್ಟಾಚಾರ ಇಲ್ಲ ಅಂತ ಕೇಳಿದ್ರೆ ನೀವು ಕೇಳ್ಕೊಳ್ಳಿ ಮಂಗಳೂರಿನಲ್ಲಿರುವಂತಹ ಕೆಲವಾರು ಉನ್ನತ ಅಧಿಕಾರಿಗಳು ಮಂಗಳೂರಿಗೆ ಬರಬೇಕಾದ್ರೆ ಎರಡು ಕೋಟಿ ಮೂರು ಕೋಟಿ ಕೊಡಬೇಕಂತ ನಾವು ಆಡಳಿತವನ್ನು ಮಾಡಿದ್ದೇವೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವತ್ತು ಅವರಿಗೆ ಯಾವುದೇ ಒಂದು ಉದ್ದೇಶ ಪೂರ್ವಕವಾಗಿ ಅವರನ್ನ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳಿದ ಭಾವನೆ ಯಾವ ಸರ್ಕಾರವೂ ಮಾಡಿರಲಿಲ್ಲ ಇವತ್ತು ಈ ರೀತಿಯ ಭ್ರಷ್ಟಾಚಾರ ಮಾಡುವಂತ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ದೀರಿ ಇವತ್ತು ನಾನು ಒಂದು ಮಾತನ್ನು ಹೇಳ್ತೇನೆ ನೀವು ಜನರಿಗೆ ಮಾಡುವಂತ ವಿರೋಧ ಜನರು ಅರ್ಥಕೊಂಡಿದ್ದಾರೆ ಇನ್ನು ಕೆಲವೇ ದಿನದಗಳಲ್ಲಿ ಪೊಲೀಸ್ ಇಲಾಖೆಗೆ ಕೂಡ ಒಂದು ರೀತಿಯ ಕಷ್ಟದ ಪರಿಸ್ಥಿತಿ ಬರುತ್ತೆ ಇನ್ನು ನಂತರ ಭಾರತೀಯ ಜನತಾ ಪಾರ್ಟಿ ಇದನ್ನು ಮನೆ ಮನೆಗೆ ತಿಳಿಸುವಂತ ಕೆಲಸ ಮಾಡುತ್ತೆ ಇಡೀ ರಾಜ್ಯದಲ್ಲಿ ಜನರು ಎತ್ತೆತ್ತುಕೊಂಡು ಮನೆಯಿಂದ ಹೊರಗಡೆ ಬಂದು ಒದರಿಂದ ತಂಗಿತ್ತು ಮಾಡುವಂತ ಕೆಲಸ ಕಾರ್ಯಗಳಾಗುತ್ತೆ ಒಂದು ಕಡೆಯಿಂದ ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದಾರೆ ಕೆಂಪು ಕಲ್ಲಿಲ್ಲ ಒಂದು ಕಡೆಯಿಂದ ಮರಳಿಲ್ಲ ಆ ಕೂಲಿ ಕಾರ್ಮಿಕ ಇವತ್ತೂರ ಒಂದ್ರ ರೂಪಾಯಿ ಕೂಲಿ ಕಾರ್ಮಿಕನಾಗಿ ಹಣ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವಕಾಶ ಇಲ್ಲ ಕೂಲಿ ಕಾರ್ಮಿಕನಿಗೆ ಅದಿಲ್ಲ ಅಂದ್ರೆ ಒಂದು ನಿನ್ನೆ ಒಬ್ರು ಸಿಮೆಂಟ್ ವ್ಯಾಪಾರಿ ಹೇಳ್ತಾರೆ ಶಾಸಕರೇ ಶೇಕಡ ಇಪ್ಪತ್ತು ಶೇಕಡ ಸಿಮೆಂಟಿನ ವ್ಯಾಪಾರ ನಮಗೆ ಎಂಬತ್ತು ಶೇಕಡ ಹೋಗಿದೆ ಆಗಿರುವಾಗ ಅಂತ ಕಾರ್ಮಿಕ ವರ್ಗ ನಂಬಿದಂತಹ ಎಲ್ಲ ಆರ್ಥಿಕ ವ್ಯವಸ್ಥೆಗಳು ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಕಣ್ಣೀರಾಗ್ತಾ ಇದೆ ಇಂಥ ಕಣ್ಣೀರಿನ ಮಧ್ಯದಲ್ಲಿ ಇಂಥ ಕಣ್ಣೀರಿನ ಮಧ್ಯದಲ್ಲಿ ಇವತ್ತು ಮೆಸ್ಕಾಂನ ಮುಖಾಂತರ ರಾಜ್ಯ ಸರ್ಕಾರ ಈ ರೀತಿಯ ಪಿಂಚಣಿ ಮತ್ತು ಈ ರೀತಿಯ ಗ್ರ್ಯಾಚ್ಯುಟಿಯನ್ನ ಹಾಕಿದ್ದು ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತದೆ ಅಂತ ಮಾತನ್ನ ಹೇಳ್ತಾ ಭಾರತೀಯ ಜನತಾ ಪಾರ್ಟಿ ಇದು ಭಾರತೀಯ ಜನತಾ ಪಾರ್ಟಿ ನಮ್ಮ ಸಂಘಟನಾತ್ಮಕ ನಮ್ಮ ಇನ್ನಿತರ ಪಕ್ಷ ಸಂಘಟನೆಯ ಪ್ರತಿಭಟನೆ ಅಲ್ಲ ಇದು ಜನರಿಗಾಗಿ ಜನರಿಗೋಸ್ಕರ ಮಾಡುವಂತ ಪ್ರತಿಭಟನೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರನ್ನ ಇನ್ನಷ್ಟು ಮನೆ ಮನೆಗಳಿಗೆ ತಿಳಿಸಿ ಅವರನ್ನ ಬಂದು ರಸ್ತೆಯಲ್ಲಿ ಅವರೆಲ್ಲರೂ ಸೇರ್ಕೊಂಡು ನಾವೆಲ್ಲರೂ ಸೇರ್ಕೊಂಡು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡ್ತೇವೆ ಯಾವ ಪೊಲೀಸ್ ಇಲಾಖೆ ನೀವೇನು ಮಾಡ್ಲಿಕ್ಕೆ ಆಗಲ್ಲ ಜನರು ಎದ್ದು ಎಚ್ಚೆತ್ತುಕೊಂಡು ದಂಗೆ ಬರುವಂತ ರೀತಿ ಆದ್ರೆ ಅವಾಗ ದಂಗೆ ಇದ್ರೆ ಅವಾಗ ಸರ್ಕಾರ ಸರ್ಕಾರದ ಹಿಂಪಡೆಕೊಳ್ತದೆ ಈ ಸರಕಾರ ಅವರ ಬಿಲ್ ಅನ್ನ ಅಥವಾ ಅವರು ಹಾಕಿದಂತ ಒಂದು ಆ ಯೋಜನೆಯನ್ನ ಅಥವಾ ಈ ಒಂದು ಪಿಂಚಣಿ ಯೋಜನೆಯನ್ನ ಅವರು ಹಿಂಪಡ್ಕೊಳ್ಳಲ್ಲ ಹಾಗಾಗಿ ಇನ್ನು ದಂಗೆ ಹೇಳುವಂತ ಮನೆ ಮನೆಗಳಲ್ಲಿ ಬಂದು ಮಹಿಳೆಯರು ಪುರುಷರು ಮಕ್ಕಳು ಎಲ್ಲರೂ ರಸ್ತೆಯಲ್ಲಿ ಬಂದು ಕೂತ್ಕೊಂಡು ಪ್ರತಿಭಟನೆ ಮಾಡಬೇಕಾದಂತ ಅನಿವಾರ್ಯ ಸಂದರ್ಭ ಇವತ್ತು ಕಾಂಗ್ರೆಸ್ ಸರ್ಕಾರ ತಂದು ಹಾಕಿದೆ ಅಂತ ಹೇಳುವಂತ ಹೇಳ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಆಗ್ರಹ ಮಾಡ್ತದೆ ನಾಳೆ ಅವ್ರು ನಾಡ್ದು ಕಾಂಗ್ರೆಸ್ನ ನಾಯಕರು ಪತ್ರಿಕಾ ಹೇಳಿಕೆಯಲ್ಲಿ ಕೊಡ್ತಾರೆ ವೇದ ವ್ಯಾಸಕ ಏನು ಗೊತ್ತು ಇದು ಬಿಜೆಪಿ ಹಾಕಿದ್ದಲ್ಲ ಅಂತೇಳಿ ಹೇಳ್ತಾರೆ ಅವರು ಕಳ್ಳರು ತಪ್ಪಿಸ್ಕೊಳ್ಳಿಕ್ಕೆ ನಂಬರ್ ಒನ್ ಕಳ್ಳರು ಮಾಡುದು ಅನಾಚಾರ ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಹೇಳೋದು ಇದ್ದೀವಿ ಒಂದು ದಿವಸಕ್ಕೆ ಒಬ್ಬೊಬ್ಬ ಐನೂರು ಜನರು ಪತ್ರಿಕೆಗೋಷ್ಠಿಗೆ ಮಾಡಿ ಜನರನ್ನ ಮಂಡೇಲಿ ಹಾಕ್ತಾರೆ ಅದು ಬಿಜೆಪಿ ಮಾಡಿತ್ತು ಅಂತ ಹೇಳಿ ಹಾಕ್ತಾರೆ ಅದಕ್ಕೆ ನಾವು ಹೆದರಲ್ಲ ನಮ್ಮ ಹತ್ರ ಅವತ್ತಿನ ಬಿಲ್ಲು ಇದೆ ಇವತ್ತಿನ ಬಿಲ್ಲು ಇದೆ ಬಿಜೆಪಿ ಸರ್ಕಾರದ ಕೊನೆಯ ದಿನಗಳ ಬಿಲ್ಲು ಇದೆ ಇವತ್ತಿನ ಬಿಲ್ಲು ಇದೆ ನಮ್ಮ ಹತ್ರ ಹಾಗಾಗಿ ನೀವು ನಾಳೆ ನಾಡ್ದು ಅದು ಬಿಜೆಪಿ ಕಾರಣ ಮೋದಿ ಕಾರಣ ಇನ್ಯಾರೋ ಕಾರಣ ಅಂತ ಹೇಳಿದ್ರು ಕೂಡ ಜನರಿಗೆ ಆ ರೀತಿಯ ಮರಳು ಮಾಡಲಿಕ್ಕೂ ಆಗಲ್ಲ ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ನೇತೃತ್ವ ಮಂಗಳೂರು ನಗರ ದಕ್ಷಿಣದ ಈ ಒಂದು ಪ್ರತಿಭಟನೆ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತೇವೆ ಕೂಡಲೇ ರಾಜ್ಯ ಸರ್ಕಾರ ತನ್ನ ಈ ಆದೇಶವನ್ನು ಹಿಂಪಡೆದು ಜನಸಾಮಾನ್ಯರ ರೂಪಿಯನ್ನು ನಿಲ್ಲಿಸಬೇಕು ಇಂಧನ ಇಲಾಖೆ ನೌಕರಿಗೆ ಪಿಂಚಣಿ ಗ್ರ್ಯಾಚ್ಯುಟಿ ನೀವು ಕೊಡಿ ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಕೊಡಿ ಅವರಿಗೆ ಪಿಂಚಣಿ ಮತ್ತು ಗ್ರಾಚ್ಯುಟಿ ನಮ್ಮ ಜನ ಅಭ್ಯಂತರ ಇಲ್ಲ ಆದ್ರೆ ನಿಮ್ಮ ಸರಕಾರದ ಅನುದಾನದ ಆದಾಯದಿಂದ ಕೊಡಿ ಸರ್ಕಾರದ ಬೊಕ್ಕಸದಿಂದ ಕೊಡಿ ಬಿಟ್ರೆ ಜನರಿಗೆ ಹೊರ ಮಾಡಿ ಕೊಡಿ ಅಂತೇಳಿ ನಾವು ಯಾವತ್ತೂ ಕೇಳಲ್ಲ ಇದನ್ನು ನಾವು ಯಾವತ್ತೂ ಒಪ್ಪಲ್ಲ ಅಂತ ಮಾತನ್ನು ಹೇಳ್ತಾ ಈ ಪ್ರತಿಭಟನೆಯ ನಿರತ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತ ಬಂಧುಗಳು ಬಂದಿದ್ದಾರೆ ಕೆಲವಾರು ಬಂಧುಗಳು ನಿವಾಸಿಗಳು ಬಂದಿದ್ದಾರೆ ಈ ಪರಿಸರದ ಹಾಗಾಗಿ ಎಲ್ಲ ಪ್ರತಿಭಟನೆ ನಿರಂತ ಎಲ್ಲ ಬಂಧುಗಳಿಗೂ ನಾನು ಈ ಒಂದು ಪ್ರತಿಭಟನೆ ವಿಶೇಷವಾದಂತಹ ಶುಭಾಶಯಗಳನ್ನು ಅಭಿನಂದನೆಗಳನ್ನು ಕೊಡ್ತಾ ಜನರಿಗಾಗಿ ಜನರಿಗೋಸ್ಕರ ಜನರ ಈ ಪ್ರತಿಭಟನೆಗೆ ತಾವು ಭಾಗವಹಿಸ್ತಾ ಇದ್ದೀರಿ ಈ ಒಂದು ಭಾಗವಹಿಸುವಂತಹ ಸಂದರ್ಭದಲ್ಲಿ ನ್ಯಾಯ ಸಿಗಬೇಕಾದಂತಹ ಹೋರಾಟ ಇನ್ನು ಮುಂದೆ ಇದೇ ಪ್ರತಿಭಟನೆ ಮಣ್ಣಗುಡ್ಡೆಯ ಉಪ ವಿಭಾಗ ಕಚೇರಿಯ ಎದುರುಗಡೆ ಆಗ್ಲಿಕ್ಕಿದೆ ತದನಂತರ ಪುನರಪಿ ಅತ್ತವರದ ಉಪವಿಭಾಗ ಎದುರುಗಡೆ ಆಗಲಿಕ್ಕೆ ಇದೆ ತದನಂತರ ಒಂದು ದೊಡ್ಡದಾದ ಪ್ರತಿಭಟನೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿ ವತಿಯಿಂದ ಮೆಸ್ಕಾಂ ಎಂಡಿಎ ಕಚೇರಿ ಎದುರುಗಡೆ ಮಾಡಲಿಕ್ಕಿದೆ ಹಾಗಾಗಿ ನಾಲ್ಕು ಪ್ರತಿಭಟನೆಗಳನ್ನು ಇವತ್ತು ಕೈಗೆತ್ತಿಕೊಂಡಿದ್ದೇವೆ ಈ ಎಲ್ಲಾ ಪ್ರತಿಭಟನೆಯನ್ನು ಯಶಸ್ವಿ ಮಾಡುವಂತಹ ಜವಾಬ್ದಾರಿಗಳು ಮಂಗಳೂರಿನ ನಾಗರಿಕದ್ದು ಮಂಗಳೂರಿನ ಜನತೆದು ಅಂತ ಹೇಳ್ತಾ ಈ ಪ್ರತಿಭಟನೆಗೆ ಬಂದಂತ ಎಲ್ಲ ಗೌರವಾನ್ವಿತ ಹಿರಿಯ ಕಿರಿಯ ಬಂಧುಗಳಿಗೆ ನಂತರ ನೌಕರರ ಪಿಂಚಣಿ ಮತ್ತು ಗ್ರ್ಯಾಜುಟಿ ನೀಡಲು ಗ್ರಾಹಕರನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರದ ಜನ ವಿರೋಧಿ ನೀತಿಯ ವಿರುದ್ಧ ಈ ಪ್ರತಿಭಟನಾ ಸಭೆಯಲ್ಲಿ ನಮ್ಮನ್ನು ಉದ್ದೇಶ ಮಾತನಾಡಿದ ಮಂಗಳೂರು ನಗರ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದ ಮಂಗಳೂರು ನಗರ ದಕ್ಷಿಣ ಮಂಡಲದ ಯುವ ಮೋರ್ಚಾ ಮಹಿಳಾ ಮೋರ್ಚಾ ಹಿಂದುಳಿದ ವರ್ಗಗಳ ಮೋರ್ಚಾ ಅಲ್ಪಸಂಖ್ಯಾತ ಮೋರ್ಚಾ ಮತ್ತು ಎಸ್ಸಿ ಮೋರ್ಚಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಭಟನಾ ಸಭೆಯಲ್ಲಿ ನಮ್ಮೊಂದಿಗಿದ್ದಾರೆ ಅದೇ ರೀತಿ ಮಂಗಳೂರು ನಗರ ದಕ್ಷಿಣ ಮಂಡಲದ ಪ್ರಧಾನ ಅಧ್ಯಕ್ಷರಾಗಿರುವಂತಹ ಶ್ರೀ ರಮೇಶ್ ಹೆಗ್ಡೆ ಇವರೆಲ್ಲರ ಉಪಸ್ಥಿತಿಯನ್ನು ಗೌರವಿಸುತ್ತಾ ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾಗಿರುವಂತಹ ಶ್ರೀತ ಮೋನಪ್ಪ ಭಂಡಾರಿ ಅವರು ಜನತಾ ಪಾರ್ಟಿಯ ಹೋರಾಟಕ್ಕೆ ಭಾರತ್ ಮತಕ್ಕೆ ಒಂದೇ ಮಂಗಳೂರು ನಗರ ದಕ್ಷಿಣದ ಶಾಸಕರಾದಂತಹ ರಮೇಶ್ ಗಂಡಿಟ್ಟವರೇ ನಮ್ಮ ಪಕ್ಷದ ಹಿರಿಯ ನಾಯಕರು ದಿನನಿತ್ಯ ರಸ್ತೆಯಲ್ಲಿ ಕೂತ್ಕೊಳ್ಬೇಕು ಈ ಪ್ರತಿಭಟನೆ ದಿನನಿತ್ಯದ ಹೋರಾಟದ ಪ್ರತಿಭಟನೆ